ಇವೆಲ್ಲ ಈ burger, pizza, gobi manchurian, chaats, chocolates
ಅಯ್ಯೋ ಇಲ್ಲ, ಅದು ಅದ್ರಲ್ಲಿ ಹುಳ ಇರುತ್ತೆ, ಹುಳ ಇರುತ್ತೆ.
ಅವೆಲ್ಲ ಇಷ್ಟ ಇಲ್ವಾ? ಹಾಂ, ಹುಳ ಇರುತ್ತೆ.
ಕೆಲವೊಬ್ರು ನಾನು ನೋಡಿದ್ದೆ, ಕೆಲವೊಬ್ರು ತಿನ್ನುವಾಗ ಅದ್ರೊಳಗೆ ಕ್ಯಾಮ್ರಾಯಿಂದ ನೋಡ್ತಾರಲ್ಲ, ಅದ್ರೊಳಗೆ ಹುಳ ಇರುತ್ತೆ.
ಹಾಂ ಹಾಂ, ಓ, ಮೈಕ್ರೋಸ್ಕೋಪಲ್ಲಿ ಹಾಕಿ ಎಷ್ಟೊಂದು ಸರಿ ವಿಡಿಯೋಗಳು ನೋಡ್ತಿರ್ತೀವಿ ನಾವು, ಅದನ್ನೆಲ್ಲ ಅಬ್ಸರ್ವ್ ಮಾಡಿದ್ಯಾ ನೀನು?
ಮ್ಯಾಗಿದ್ರಲ್ಲಿ ಮ್ಯಾಗಿದ್ರಲ್ಲೆಲ್ಲ ಇರುತ್ತೆ.
ಓಕೆ, ಸೊ ತಿನ್ನಲ್ಲ ಅದನ್ನ ನೀನು?
ಅಂದರೆ ಅಮ್ಮ ತೋರಿಸಿದ್ದಾರೆ ಫೋನಲ್ಲಿ, ಡ್ರೈ ಫ್ರೂಟ್ಸ್ ತಿಂದರೆ ಏನಾಗಲ್ಲ, ಕ್ಯಾಂಡಿ ತಿಂದರೆ ಹುಳ ಬರುತ್ತಲ್ಲ ಸ್ಪೈಡರ್ ಥರ.
ಹಾಂ ಹಾಂ, ಕರೆಕ್ಟು, ವೆರಿ ಟ್ರೂ. ಆಮೇಲೆ
ಮೊದಲು ಕ್ಯಾಂಡಿ ತಿಂತಿದ್ದೆ, ಈಗ ವಿಡಿಯೋ ನೋಡಾದ್ಮೇಲೆ ಸ್ವಲ್ಪ ಸ್ವಲ್ಪ ತಿನ್ನಲ್ಲ.
ಹಾಂ, ಅದೆಲ್ಲ ಫ್ರೆಂಚ್ ಫ್ರೈಸು, ನೂಡಲ್ಸು ಎಲ್ಲ ಬಿಟ್ಬಿಟ್ಯಾ?
ಇಲ್ಲ, ಸ್ವಲ್ಪ ಸ್ವಲ್ಪ ತಿಂತೀನಿ.
ಯಾವಾಗಲಾದರೂ ರೇರ್ ಆಗಿ.
ಆದರೆ ನಾನು ಫೋನಲ್ಲಿ ನೋಡಿದೆ, ಎಕ್ಸ್ಪೈರ್ ಆಗಿದ್ದದು ತಿನ್ನಬಾರ್ದು, ಎಕ್ಸ್ಪೈರು ಆಗಿಲ್ಲ ಅಂದರೆ ತಿನ್ಬೋದು ಅಂತ.
ಹ್ಞೂ
ಒನ್ ಡೇ ನಾನು ಎಕ್ಸ್ಪೈರ್ ಆಗಿಲ್ಲ, ಅದು ಎಕ್ಸ್ಪೈರ್ ಆಗಿತ್ತು, ಅದು ತಿಂದ್ಬಿಟ್ಟಿದ್ದೆ.
ಹಾಂ ಹಾಂ, ಆಮೇಲೆ
ಆಮೇಲೆ ವಿಡಿಯೋದಲ್ಲಿ ನೋಡಾಗ ಡೇಟ್ ನೋಡೇ ತಿಂತೀನಿ, ಆದರೆ ಡೇಟ್ ಎಲ್ಲಿದೆ ಅಂತ ಹುಡುಕ್ತಿದ್ದೀನಿ, ಇಲ್ವೇ ಇಲ್ಲ.
ಓಕೆ.